Hello my dear friends, welcome back to my channel. ಇನ್ನು ಇವತ್ತು ಟಿಫನ್ಗೆ ಅಂತ ಅಂದ್ಬಿಟ್ಟು ಮೊನ್ನೆ ಸೈಕ್ಲೋನ್ ಮಳೆ ಇಟ್ಕೊಂಡಿತ್ತಲ್ವ, ಹಾಗಾಗಿ ಬೆಳಗ್ಗೆ ಟಿಫನ್ಗೆ ನಾನು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಆದಷ್ಟು ಈ ಸೀಸನಲ್ಲಿ ಚಳಿಗಾಲದಲ್ಲಿ ಮಳೆ ಏನಾದರೂ ಸೈಕ್ಲೋನ್ ಇಟ್ಕೊಂತ ಅಂತಂದರೆ ಆದಷ್ಟು ಜಾಸ್ತಿ ಮೆಣಸು ರೆಸಿಪೀಸು ಮಾಡ್ತಾಯಿರ್ತೀನಿ. ಸೊ ಇಲ್ಲಾಂದರೆ ಕೆಮ್ಮು ನೆಗಡಿ ಶುರುವಾಯಿತು ಅಂತಂದರೆ ಒಂದು 10ರಿಂದ 15 ದಿನ ನಾವು ಸುಧಾರಿಸ್ಕೊಬೇಕಾಗುತ್ತೆ. ಹಾಗಾಗಿ ಆದಷ್ಟು ಮೆಣಸಿಂದ ಮಾಡಿರೋಂಥ ಅಡುಗೆಗಳನ್ನ ಮಾಡ್ಕೊತಾ ಇರ್ತೀನಿ. ಸೊ ಆವಾಗ ನಮಗೆ ಏನು ಕೆಮ್ಮು ನೆಗಡಿ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಹಾಗಾಗಿ ಇವಾಗ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ಗೆ ನಾನು ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್, ಕ್ಯಾರೆಟು, ಹಾಗೆ ಕ್ಯಾಬೇಜ್ ಇವೆಲ್ಲನೂ. ಇವಾಗ ಎಣ್ಣೆ ಹಾಕ್ಬಿಟ್ಟು ಕಡಾಯಿಗೆ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಹಸಿರು ಮೆಣ್ಸಿನ್ಕಾಯಿ ಹಾಕಿದೆ. ಅದು ಕೂಡ ಒಂದು ನಿಮಿಷ ಆದಮೇಲೆ ಆಮೇಲೆ ಕ್ಯಾರೆಟ್ ಬೀನ್ಸ್ ಹಾಕಿದೆ. ಅದಾದಮೇಲೆ ಮತ್ತೆ ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡು ಇವಾಗ ಆ ತರಕಾರಿ ಕೂಡ ಎಲ್ಲ ಉಪ್ಪು ಹಾಕಿದ್ದೀನಿ ನಾನು. ಅದಾದಮೇಲೆ ರೈಸು ಮಾಡಿಟ್ಕೊಂಡಿರೋಂಥ ರೈಸ್ ಹಾಕ್ಬಿಟ್ಟು ಇವಾಗ ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಯಾವಾಗಲೂ ನಾನು ಫ್ರೈಡ್ ರೈಸ್ ಮಾಡಬೇಕಾದಾಗ ಫ್ರೈಡ್ ರೈಸ್ ಮಸಾಲ ಹಾಕ್ತಾಯಿದ್ದೆ. ಈ ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಇನ್ನು ಇದು ಟಿಫನ್ ಎಲ್ಲ ಮಾಡಿಟ್ಟು ಮನೆ ಶನಿವಾರ ಮನೆ ವಾರ ಆಗಿರೋದ್ರಿಂದ ಮೇಲ್ಗಡೆ ಹೋಗಿ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಬರೋಣ ಅಂತೇಳಿ ಹೋಗಿದ್ದೆ. ಶುಕ್ರವಾರ ನಾನು ಒಬ್ಬರಿಗೆ ಫೋನ್ ಮಾಡಿದ್ದೆ, ಹಿಂಗೆ ಮನೆ ಖಾಲಿ ಆಗಿದೆ ನಮ್ಮದು, ಸ್ವಲ್ಪ ಕಿಚನು ಮತ್ತು ಕಬೋರ್ಡು ಕ್ಲೀನ್ ಮಾಡೋದಿದೆ, ಬರ್ತೀರಾ ಅಂತ ಅಂದ್ಬಿಟ್ಟು. ಅವರು ಅವ್ರ ಅಮ್ಮನೂ ಕೂಡ ಕರ್ಕೊಂಬಂದಿದ್ರು. ಸೊ ಇವಾಗ ಕಿಚನು ಮತ್ತು ಈ ಕಬೋರ್ಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಕಿಚನಲ್ಲಿ ಸಿಕ್ಕಾಪಟ್ಟೆ ಕಾಕ್ರೋಚ್ ಗಲೀಜು ಮಾಡಿಬಿಟ್ಟಿದೆ. ಜಾಸ್ತಿ ದಿನ ಇವರು ಸಂಸಾರ ಮಾಡೇ ಇಲ್ಲ ಒಂದು ವರ್ಷದಲ್ಲಿ. ಸೊ ಒಂದು ವಾರ ಇದ್ದಿದ್ದು ಅಷ್ಟೇ. ಹಾಗಾಗಿ ಇವಾಗ 1ನೇ ತಾರೀಕೆ ಬಂದುಬಿಡ್ತಾರೆ ಹೊಸ ಟೆನೆಂಟು ಅಂತ ಹೇಳ್ಬಿಟ್ಟು ಶನಿವಾರನೇ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇವಾಗ ಬಂದಿರೋ ಟೆನೆಂಟ್ ಅಂತೂ ತುಂಬಾ ನಾನು ಎಷ್ಟೋ ನೋವು ಟೆನ್ಷನಲ್ಲಿದ್ದೆ ನಾನು. ಆ ಟೆನ್ಷನೆಲ್ಲ ಮರೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತೀನಿ. ಇನ್ನು ಅವರು ಒಂದು ಹಾಫ್ ಆನ್ ಅವರ್ಗೆ ಕ್ಲೀನ್ ಮಾಡಿಬಿಟ್ಟು ಹೋದರು ಕಿಚನು ಮತ್ತು ಕಬೋರ್ಡು. ಅದು ಕ್ಲೀನ್ ಮಾಡಿದ್ದಾದಮೇಲೆ ನನಗೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಟೈಮ್ ಆಯಿತು. ಬಂದು ನಾನು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಮತ್ತೆ ಕೆಳಗಡೆದು ಮನೆಯೆಲ್ಲ ಒರೆಸಿ ಈಗ ನನಗೆ 6th day ಆಗಿತ್ತು ಮಂತ್ಲಿ ಸೈಕಲ್ ಆಗಿದ್ದರಿಂದ. ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಹೂವನ್ನೆಲ್ಲ ಕಿತ್ತಿಟ್ಟು ಅದಾದಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ದೇವ್ರ ಫೋಟೋಸ್ ಎಲ್ಲ ಒರೆಸಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಬಂದು ಟೀ ಎಲ್ಲ ಕುಡ್ದಾದ್ಮೇಲೆ ಇವಾಗ ಹೂವನ್ನ ಕಿತ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಮ್ಮ ಟೆರೆಸಲ್ಲಿ ಈ ಫ್ಲವರ್ ಗಾರ್ಡನ್ ಮಾಡ್ಕೊಂಡಿರೋದ್ರಿಂದ ಏನಿಲ್ಲ ಅಂದರೂ ಪ್ರತಿದಿನ ಒಂದು 70ರಿಂದ 80 ರೂಪಾಯಿ ಆರಾಮಾಗಿ ಸೇವ್ ಆಗುತ್ತೆ, ಅಷ್ಟೊಂದು ಹೂಗಳು ಬಿಡುತ್ತೆ. ಸೊ ಇವಾಗ ರೋಸಾ ಹೂವು ಅಂತೂ ತುಂಬಾ ಬರ್ತಾಯಿದೆ, ಇವಾಗ ಎಲ್ಲ ಮೊಗ್ಗಾಗ್ತಾಯಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ರೋಸಾ ಹೂವು ಅಂತ ಅಂದ್ಬಿಟ್ಟು. ಮತ್ತು ಮಲ್ಲಿಗೆ ಹೂವು ಕೂಡ ಬಿಡ್ತಾಯಿದೆ. ಸೀಸನ್ ಅಲ್ಲದೆ ಇದ್ದರೂ ಕೂಡ ಇವಾಗ ಮಲ್ಲಿಗೆ ಹೂವು ಮತ್ತು ಸುಗಂಧರಾಜ, ಹಾಗೆ ದಾಸವಾಳ ಮತ್ತು ರೋಸಾ, ಕಣಗ್ಲೆ ಇವೆಲ್ಲನೂ ಬಿಟ್ಟಿತ್ತು. ಇವಾಗ ಹೂವನ್ನ ಕಿತ್ಕೊಂಬಂದಿಟ್ಟು ನಾನು ಫೋಟೋಸ್ ಎಲ್ಲ ಒರೆಸಿ ಅದಾದಮೇಲೆ ದೇವ್ರ ಸಾಮಾನು ನಾನು ಆಲ್ರೆಡಿ ಮಧ್ಯಾಹ್ನ 3 ಗಂಟೆಗೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ದೇವ್ರ ಫೋಟೋಸ್ನೆಲ್ಲ ಒರೆಸ್ಕೊಂಡು ಅದಾದಮೇಲೆ ಇವಾಗ ಗಂಧ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ ದೇವ್ರ ಸಾಮಾನಿಗೆ. ಶನಿವಾರ ಒಂದು ಮಧ್ಯಾಹ್ನದ ಮೇಲಲ್ವಾ ಅಮಾವಾಸ್ಯೆ ಶುರುವಾಗಿತ್ತು, ಹಾಗಾಗಿ ಅಮಾವಾಸ್ಯೆ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಸೊ ಅರ್ಜೆಂಟು ಅಂದರೆ ಕೆಲಸಗಳು ಜಾಸ್ತಿ ಇತ್ತು, ಹಾಗಾಗಿ ಈ ರೀತಿಯಾಗಿ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೆ. ಹಾಗೆ ಕ್ಯಾಶ್ ಬಾಕ್ಸಲ್ಲಿ ಏನು ಇಟ್ಟಿರ್ತೀವಲ್ಲ ಗೋಮತಿ ಚಕ್ರ, ಕವಡೆ, ಅವನು ಎಲ್ಲ ಕಾಯಿನ್ಸ್ ಎಲ್ಲ ವಾಶ್ ಮಾಡಿ ಅವನ್ನು ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ. ನೆಕ್ಸ್ಟು ಇಲ್ಲಿ ತುಳಸಿ ಗಿಡಕ್ಕೆ ನಾವು ತುಳಸಿ ಹಬ್ಬದಲ್ಲಿ ಅರಿಶಿನ ಕೊಂಬು ಕಟ್ಟಿದ್ವಲ್ಲ, ಅದು ಹಾಗೇ ಇತ್ತು. ಹಾಗೆ ದೇವ್ರ ಹತ್ರ ನಾನು ಹೇಳ್ತಾ ಇರ್ತೀನಿ ತುಳಸಿ ಗಿಡಕ್ಕೆ, ಈ ಒಂದು ವರ್ಷ 1.5-2 ವರ್ಷ ಆಯಿತು ಈ ಗಿಡ ಹಾಕ್ಬಿಟ್ಟು, ಒಣಗೋಗ್ಬಾರ್ದು ಒಣಗೋಗ್ಬಾರ್ದು, ನಿಮ್ಮ ಜೊತೆನೇ ನಾನು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಹೊಸ ಗಿಡ ತಂದು ಪೂಜೆ ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಹಾಗಾಗಿ ಒಣಗೋಗ್ಬಿಡಮ್ಮ ಒಣಗೋಗ್ಬಿಡಮ್ಮ ಅಂತ ಹೇಳ್ಬಿಟ್ಟು ತುಳಸಿ ಗಿಡಕ್ಕೆ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿರ್ತೀನಿ. ಸೊ ಆ ತುಳಸಿ ಗಿಡನೂ ಅಷ್ಟೇ ಒಣಗೋಗ್ತಾ ಇಲ್ಲ, ಬುಡ ಕೂಡ ದಪ್ಪ ಆಗ್ತಾಯಿದೆ. ಸೊ ಅದೇ ಖುಷಿ ಆಗುತ್ತೆ ನೋಡಿದಾಗೆಲ್ಲ, ಒಣಗೋಗ್ಬಿಡ ಒಣಗೋಗ್ಬಿಡ ಅಂತ ಅದ್ರ ಜೊತೆ ನಾನು ಮಾತಾಡ್ತಾ ಇರ್ತೀನಿ. ಅಮಾವಾಸ್ಯೆ ಪೂಜೆ ಈ ರೀತಿಯಾಗಿ ಮಾಡಿದ್ದೆ. ಇನ್ನು ಭಾನುವಾರನೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಮತ್ತು ಮಕ್ಕಳು ಇಲ್ಲೇ ನಮ್ಮ ಮನೆ ಹತ್ರ ಹೊರಗಡೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು, ಮಾಡೋದಕ್ಕೆ ಬಾಡಿ ಎಲ್ಲ ಪೇಯ್ನ್ ಅಂತ ಅನಿಸ್ತಾಯಿತ್ತು. ಅದಕ್ಕೋಸ್ಕರ ಹೊರಗಡೆ ಇಲ್ಲೇ ಮನೆ ಹತ್ರ ಹೋಗಿ ತಿನ್ಕೊಂಬಂದ್ವಿ. ಆಮೇಲೆ ಯಜಮಾನ್ರು ತಂದು ಕೊಡ್ತಿದ್ದಿದ್ದು ಯಾವಾಗಲೂ, ಅವರು ಇವಾಗ ಹೊಸ ಟೆನೆಂಟ್ ಬರ್ತಾ ಇದ್ದಾರಲ್ವ, ಅದಕ್ಕೋಸ್ಕರ ಅಗ್ರಿಮೆಂಟ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಅವರು ಪದ್ಮನಾಭ ನಗರದಲ್ಲಿ ಅಗ್ರಿಮೆಂಟ್ ರೆಡಿ ಮಾಡೋದಕ್ಕೆ ಅಂತೇಳಿ ಹೋಗಿದ್ದರು. ನೀವು ಅಲ್ಲೇ ತಿಂದ್ಕೊಳ್ಳಿ, ನಾನು ಚಿಕನ್ ತೊಗೊಂಬರ್ತೀನಿ ಅಂತ ಅವರು ಚಿಕನ್ನ ತೊಗೊಂಬಂದರು. ನಮ್ಮ ಮಧ್ಯಾಹ್ನ ಗ್ರೀನ್ ಚಿಕನ್ ಗ್ರೇವಿ, ಬಿಸಿ ಬಿಸಿ ಅನ್ನ ಮಾಡಿದೆ. ಒಳ್ಳೆ ಕಾಂಬಿನೇಷನ್ ಈ ವೆದರ್ಗೆ. ಹಾಗಾಗಿ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಈವ್ನಿಂಗ್ ಒಂದು 4:30ಗೆ ಟೀ ಮಾಡಿಕೊಂಡು ಮೇಲಕ್ಕೆ ತೊಗೊಂಬಂದೆ. ಮಳೆ ಇನ್ನೂ ಜೋರಾಯಿತು. ಶನಿವಾರ ಭಾನುವಾರ ಮಳೆ ಬಿಟ್ಟೇ ಇರಲಿಲ್ಲ. ಸೊ ನೋಡ್ತಾ ಇದ್ದರೆ ಒಂಥರ ಚಿಕ್ಕಮಂಗ್ಳೂರು ಅನಿಸ್ತದೆ ನೋಡಲ್ಲಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಹೌದು ಅಂತ ಅಂದ್ಬಿಟ್ಟು ನಾನು ಹಾಗೆ ವೀಡಿಯೋ ಶೂಟ್ ಮಾಡಿಕೊಂಡೆ. ಹಾಗೆ ಟೀ ಎಲ್ಲ ಮುಗಿಸಿ ನಾನು ಹಳೆ ಫೋಟೋಸ್ ಎಲ್ಲ ನಮ್ಮ ಯಜಮಾನ್ರ ಫೋಟೋ ಮೊಬೈಲಲ್ಲಿ ನೋಡ್ಕೊತ ಕೂತಿದ್ದೆ. ಇದು ಬಂದು ಸೀತಾಳಯ್ಯನಗಿರಿ, ಹಾಗೆ ಅಬ್ಬೆ ಫಾಲ್ಸು, ಮತ್ತು ಇದು ಬಂದು ಕೆಮ್ಮಣ್ಣುಗುಂಡಿ ಪಾರ್ಕು. ಕೆಮ್ಮಣ್ಣುಗುಂಡಿ ಅಂತೂ ತುಂಬಾ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ಅಬ್ಬೆ ಫಾಲ್ಸ್ ತುಂಬಾ ಇಷ್ಟ ಆಗುತ್ತೆ. ಏನಂತಂದರೆ ನಮ್ಮ ಓನ್ ವೆಹಿಕಲ್ಲು ಅಲ್ಲಿಗೆ ಹೋಗೋದಿಲ್ಲ ಅಬ್ಬೆ ಫಾಲ್ಸ್ ನೋಡೋದಕ್ಕೆ, ಡಿಪಾರ್ಟ್ಮೆಂಟ್ ವೆಹಿಕಲ್ಲೇ ತೊಗೊಂಡೋಗ್ಬೇಕು. ಫರ್ ಹೆಡ್ಡು 300 ರುಪೀಸು ತೊಗೊತಾರೆ. ಎರಡು ಫ್ಯಾಮಿಲಿ ಹೋಗಬೇಕು ಒಂದು ಡಿಪಾರ್ಟ್ಮೆಂಟ್ ಕಾರಲ್ಲಿ. ಸೊ ನಾವೊಂದು ಫ್ಯಾಮಿಲಿ ಮತ್ತು ಇನ್ನೊಂದು ಫ್ಯಾಮಿಲಿ ಹೋಗಿದ್ವಿ. ನಮಗೆ 4 ಜನಕ್ಕೆ 1200 ರೂಪಾಯಿ ಆಯಿತು. 300 ರುಪೀಸ್ ಏನೋ ತೊಗೊತಾ ಇದ್ರು ಅವಾಗ. ಇವಾಗ ಎಷ್ಟು ತಗೊತಾರೋ ಗೊತ್ತಿಲ್ಲ. ಸುಮಾರು 6 ವರ್ಷ ಏನೋ ಆಯಿತು ನಾವು ಅಬ್ಬೆ ಫಾಲ್ಸ್ಗೆ ಹೋಗಿ. ಸೊ ಅಬ್ಬೆ ಫಾಲ್ಸ್ ತುಂಬಾ ಇಷ್ಟ ಆಗುತ್ತೆ ಪರ್ಸ್ನಲಿ ನನಗೆ. ಯಾಕೆಂದರೆ ಅಲ್ಲಿ ಕಬ್ಬಣ ಕೂಡ ಸಿಗುತ್ತೆ ಆ ನೆಲದಲ್ಲಿ. ಆ ಮಳೆ ಎಲ್ಲ ಬಂದಾಗ ನೀರು ಜೊತೆ ಹರ್ಕೊಂಡು ಹೋಗ್ತಾ ಇರುತ್ತಲ್ಲ ಕಬ್ಬಣ. ಸೊ ಆ ನೆಲ ಮತ್ತು ಅಬ್ಬೆ ಫಾಲ್ಸ್ ತುಂಬಾ ಇಷ್ಟ ಆಗುತ್ತೆ ಪರ್ಸ್ನಲಿ. ಮತ್ತು ಕಲ್ಲತ್ಗಿರಿ ಫಾಲ್ಸ್ ಕೂಡ ತುಂಬ ಇಷ್ಟ ಆಗುತ್ತೆ ಚಿಕ್ಕಮಂಗ್ಳೂರಲ್ಲಿ. ಮತ್ತು ಸೀತಾಳಯ್ಯನಗಿರಿ ತುಂಬ ಇಷ್ಟ ಆಗುತ್ತೆ ನನಗೆ. ಒನ್ ಟೈಮ್ ಲಾಸ್ಟ್ ಇಯರೆಲ್ಲ, ಲಾಸ್ಟ್ ಇಯರ್ ಈ ಒಂದೆರಡು ವರ್ಷದಿಂದ ನನ್ನ ಮಗ ಒಂದು ನೈನ್ತಲ್ಲಿದ್ದ ಅನಿಸುತ್ತೆ, ಆವಾಗ ಹೋಗಿದ್ವಿ. ಸೊ ಆ ಸೀತಾಳಯ್ಯನಗಿರಿ ಬೆಟ್ಟ ಇದೆಯಲ್ವ, ಅಲ್ಲಿಂದ ಒಬ್ಬರು ಯಾರೋ ಹುಡುಗ ಕೆಳಗಡೆ ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರಲ್ಲ, ಅಲ್ಲಿವರೆಗೂ ಉರುಳ್ಕೊಂಡು ಉರುಳ್ಕೊಂಡು ಬಿದ್ದುಬಿಟ್ಟಿದ್ದ ಜಾರಿ. ಸೊ ಅದಂತೂ ಯಾವಾಗಲೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೀತಾಳಯ್ಯನಗಿರಿಗೆ ಹೋದಾಗೆಲ್ಲ ನೆನಪಾಗ್ತಾ ಇರುತ್ತೆ. ಮತ್ತು ಇಲ್ಲಿ ಕೂತ್ಕೊಂಡಾಗೂ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಇನ್ನು ಮಧ್ಯಾಹ್ನ ಇವು ಡೋರ್ ಮ್ಯಾಟ್ಸು ಮತ್ತು ಕಿಚನ್ ಬಟ್ಟೆ ಎಲ್ಲ ವಾಶ್ ಮಾಡಿ, ಸ್ನಾನ ಮಾಡಿ, ಟೀ ಎಲ್ಲ ಕೂಡ್ಕೊಂಡು ಆಮೇಲೆ ನಾನು ಡಿ ಮಾರ್ಟ್ಗೆ ಬಂದೆ. ಒಂದು ಸ್ವಲ್ಪ ಬಕೆಟು, ಬೇಳೆ ಇವೆಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರ ಡಿ ಮಾರ್ಟ್ಗೆ ಬಂದೆ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಶಾಂತ ಅಂತ ಅಂದ್ಬಿಟ್ಟು. ಪದ್ಮ ಅಲ್ವಾ ನೀವು ಅಂತಂದರು. ಹೌದು ಅಂತಂದೆ. ಆಮೇಲೆ ಅವ್ರ ಮಗಳು ಕೂಡ ಹೇಳ್ತಾಯಿದ್ರು, Padma Yadav ಇವರು, ನಾನು ವೀಡಿಯೋ ನೋಡ್ತಾ ಇರ್ತೀನಲ್ಲ ಅವರು ಅಂತ ಅಂತ ಹೇಳಿದ್ರು. ಹೌದಾ ಅಂತ ಅಂದ್ಬಿಟ್ಟು ಅವ್ರ ಮಗಳು ಮತ್ತು my lifestyle in Kannada ಅವರು ನಿಮ್ಮ ಫ್ರೆಂಡ್ ಅಲ್ವಾ ಅಂತ ಅಂದರು. ಹೌದಮ್ಮ ಅಂತೇಳಿ ಅವ್ರನ್ನ ಮಾತಾಡಿಸ್ಕೊಂಡು ನಾನು ಗ್ರಾಸರಿ ಎಲ್ಲ ತೊಗೊಂಡು ಬಂದೆ. ಇನ್ನು ನೆಕ್ಸ್ಟ್ ಡೇ ಇದು ಗುರುವಾರ ವ್ಲಾಗು. ಗುರುವಾರ ಬೆಳಗ್ಗೆ ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಕಸ ಎಲ್ಲ ಗುಡಿಸೋಣ ಅಂತೇಳಿ ಬಂದೆ. ಅಷ್ಟೊತ್ತಿಗೆ ನಮ್ಮ ಜೂಲ ಬಂದಿದ್ದ. ಬಿಸ್ಕೆಟ್ ಹಾಕಿದ್ರೆ ಎಷ್ಟೊತ್ತಾದರೂ ತಿಂತಾ ಇರಲಿಲ್ಲ. ಸರಿ ವಿಕ್ಕಿ ಕೊಡ್ಲಾ ಅಂತ ಹೇಳಿದ್ರೆ ನನ್ನನ್ನೇ ಗುರ್ರು ಗುರು ಗುರು ಅಂತೇಳ್ಬಿಟ್ಟು ಬೊಗಳ್ತಾ ಇದ್ದ. ಸೊ ನಿನಗೂ ಕೂಡ ಪೊಸೆಸಿವಾ ಅಂತೇಳ್ಬಿಟ್ಟು ಅಂದ್ಕೊಂಡು ನಾನು ಇನ್ನು ತಿನ್ನು ಬೇಗ, ಇಲ್ಲಾಂದರೆ ವಿಕ್ಕಿನ ಕರೆದ್ಬಿಡ್ತೀನಿ ನೋಡು ಅಂತೇಳ್ಬಿಟ್ಟು ಅವನಿಗೆ ಎದುರಿಸ್ತಾ ಇದ್ದೆ. ಸರಿ ಅವ್ನು ತಿನ್ಕೊತಾ ಇದ್ದ. ಇನ್ನು ನಾನು ಇವಾಗ ಹೊರ್ಗಡೆದೆಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಇಲ್ಲಿ ಫ್ಲೋರೆಲ್ಲ ಗುಡಿಸ್ದೆ, ಇವಾಗ ಹೊರಗಡೆ ಎಲ್ಲ ಕಡ್ಡಿ ಪೊರ್ಕೆ ತೊಗೊಂಡು ಗುಡಿಸ್ಕೊತಾ ಇದ್ದೀನಿ. ಲಾಸ್ಟು ವೀಡಿಯೋದಲ್ಲಿ ದೇವಿಗೌಡ ಅವರು ಮನೇಲಿ ಚಿಕ್ಕ ಮಕ್ಕಳಿದ್ರೆ ಹೇಗೆ ಬೇಗ ಕೆಲಸ ಮಾಡ್ಕೋಬೇಕಂತ ಕೇಳಿದ್ರಲ್ವ, ಸೊ ಅದನ್ನ ಅರ್ಧಕ್ಕೆ ನಿಲ್ಲಿಸಿದ್ದ ಆ ಟಾಪಿಕ್ಕು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಜಮಾನ್ರ ಆಫೀಸ್ಗೆ ಹೋಗಿದ ತಕ್ಷಣ ಹೊರಗಡೆ ಹೋಗಿ ಹೊಸ್ಲತ್ರ ಎಲ್ಲ ಕಸ ಗುಡಿಸ್ಕೊಂಡು ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೊಸ್ಲಿಗೆ ಆಮೇಲೆ ಒಳಗಡೆ ಬಂದು ಮಗುಗೆ ಆಯಿಲ್ ಮಸಾಜ್ ಮಾಡಿ ಅದಾದಮೇಲೆ ನಾವು ಕೂಡ ಟಿಫನ್ ತಿನ್ನೋಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ. ಆಮೇಲೆ ಮಗುಗೆ ಒಂದು ಸ್ವಲ್ಪ ಫೀಡಿಂಗ್ ಮಾಡಿಸಿ ಸ್ನಾನ ಮಾಡಿಸಿ ಮತ್ತು ಪಾಪುನ ಮಲಗಿಸ್ಬಿಟ್ರೆ ಒಂದು 11 ಗಂಟೆ ಆಗುತ್ತೆ ಮಗು, 11, 11:30 ಆಗುತ್ತೆ ಮಗು ಮಲ್ಕೊಳ್ಳೋ ಅಷ್ಟೊತ್ತಿಗೆ. ಆಮೇಲೆ ಅದು ಮಧ್ಯಾಹ್ನ ಬಿಸಿ ಬಿಸಿ ಹೊಟ್ಟೆ ತುಂಬ ಇತ್ತು ಅಂತಂದರೆ ಬಿಸಿ ಬಿಸಿ ಸ್ನಾನ ಮಾಡಿಸ್ತು ಅಂತಂದರೆ 1:30 2 ಗಂಟೆವರೆಗೂ ಮಕ್ಕಳು ಎದ್ದೇಳೋದಿಲ್ಲ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ರೆ. ಆ ಟೈಮಲ್ಲಿ ನಾವು ಒಂದು ಹಾಫ್ ಆನ್ ಅವರು ಮಗುನ ಮಲಗಿಸಿದ ತಕ್ಷಣ ಸ್ನಾನ ಮಾಡ್ಕೊಬಿಡ್ಬೇಕು ನಾವು ಫಸ್ಟು, ಇಲ್ಲಾಂದರೆ ಮಾಡೋಕ್ಕೆ ಬಿಡಲ್ಲ ಮಕ್ಕಳಿದ್ರೆ. ಹಾಗಾಗಿ ಮಗುನ ಮಲಗಿಸ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡೋಂಗಿದ್ರೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಅದಾದಮೇಲೆ ಏನಾದರೂ ಒಂದು ಕ್ಲೀನಿಂಗ್ ಅಂತ ಒಂದು ಹಾಫ್ ಆನ್ ಅವರ್ ಇಟ್ಕೊಬೇಕು ಮನೆಯಲ್ಲಿ. ಫ್ಯಾನು, ಕಿಟಕಿ ಈ ಥರ ಏನಾದರೂ ಒಂದು ಡೀಪ್ ಕ್ಲೀನಿಂಗ್ ಅಂತ ಒಂದು ಹಾಫ್ ಆನ್ ಅವರ್ ಇಟ್ಕೊಳ್ಳಿ. ಅದಾದಮೇಲೆ ಮತ್ತೆ ಮಧ್ಯಾಹ್ನ ಏನಾದರೂ ಅಡುಗೆ ಮಾಡ್ಕೊಳ್ಳೋದಿತ್ತು ಅಂತಂದರೆ ಅದು ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಅಡುಗೆ ಮಾಡ್ಕೊಳ್ಳಿ. ಅಲ್ಲಿಗೆ ನಿಮಗೆ ಒಂದು 1, 1:30 ಆಗೋಗ್ಬಿಡುತ್ತೆ ಅಡುಗೆ ಮತ್ತು ಕ್ಲೀನಿಂಗು ಪೂಜೆ ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಮಗು ಕೂಡ ಎದ್ದೊಳಕ್ಕೆ ಇದು ಮಾಡ್ತಾ ಇರುತ್ತೆ. ಸೊ ಅಷ್ಟೊತ್ತಿಗೆ ನೀವು ಅಡುಗೆ ಮಾಡಿರ್ತೀರಲ್ವ ಬಿಸಿ ಬಿಸಿದು, ಮಗು ಕೂಡ ಒಂಚೂರು ರೈಸು ಏನಾದರೂ ತಿನ್ಸೋದಿತ್ತು ಅಂದರೆ ತಿನ್ನಿಸಿ, ಆಮೇಲೆ ನೀವು ಕೂಡ ಊಟ ಮಾಡಿ. ಊಟ ಎಲ್ಲ ಆದಮೇಲೆ ನಿಮ್ಮದು ಊಟ ಎಲ್ಲ ಆದಮೇಲೆ ಬಟ್ಟೆ ವಾಶ್ಗೆ ಹಾಕೋದಿತ್ತಂದರೆ ವಾಶ್ಗೆ ಹಾಕೋದು, ಅಥವಾ ಬೆಳಗ್ಗೆನೇ ವಾಶ್ಗೆ ಹಾಕಿರೋವನ್ನ ಮಡ್ಚಿಟ್ಕೊಳ್ಳೋದು, ಪಾಪುನ ಹಿಡ್ಕೊಂಡು ಅಂದರೆ ಎತ್ಕೊಂಡೇ ಮಾಡ್ಕೊಳ್ಳೋಂಥ ಕೆಲಸ ಇವು ಮಾಡ್ಬೋದು. ಬಟ್ಟೆ ಮಡ್ಚೋದು, ವಾಶ್ಗೆ ಹಾಕೋದು ಇದೆಲ್ಲನೂ ಅವೆಲ್ಲ ಬಟ್ಟೆ ಫೋಲ್ಡ್ ಎಲ್ಲ ಮಾಡಿದ್ದಾದಮೇಲೆ, ಇಲ್ಲ ವಾಶ್ಗೆ ಹಾಕೋದಿದ್ದರೆ ವಾಶ್ಗೆ ಹಾಕಿ ಒಣಗಾಕೋದು ಅದೆಲ್ಲ ಮಾಡಿದ್ದಾದಮೇಲೆ ಮಗುಗೆ ಈವ್ನಿಂಗ್ ಒಂದು ಸ್ವಲ್ಪ ಏನಾದರೂ ಎವ್ರಿಡೇ ಒಂದು ಫ್ರೂಟ್ಸು ತಿನ್ನಿಸೋದು ಒಳ್ಳೆಯದು. ಇಲ್ಲ ಬಿಸ್ಕೆಟ್ ತಿನ್ನಿಸ್ತೀನಿ ಅಂದರೆ ಹಾಲಲ್ಲಿ ಬಿಸ್ಕೆಟು ಅದನ್ನೇನಾದ್ರು ತಿನ್ನಿಸ್ಬಿಟ್ಟು, ನಾವು ನಮ್ಮನೇಲಿ ಚಿಕ್ಕ ಮಕ್ಕಳು ಅಂದರೆ ಒಂದು ಹುಟ್ಟಿ 3 ತಿಂಗಳಿಂದ ಹಿಡಿದು 1.5 ವರ್ಷ 2 ವರ್ಷದವರೆಗೂ ಸಂಜೆ ಮತ್ತು ಬೆಳಗ್ಗೆ 2 ಟೈಮು ಕೂಡ ಸ್ನಾನ ಮಾಡಿಸ್ತೀವಿ. ಏನಾದರೂ ಮಗುಗೆ ಸಂಜೆ ತಿನ್ನಿಸ್ಬಿಟ್ಟು ಫ್ರೂಟ್ಸು ಆ ಥರ ಬಿಸ್ಕೆಟು ಏನಾದರೂ ತಿನ್ನಿಸ್ಬಿಟ್ಟು ಮತ್ತೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತಲ್ಲ ತಿನ್ನಿಸ್ಬೇಕಾದಾಗ, ತಿನ್ನಿಸ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಮೈಗೆ ಸ್ನಾನ ಮಾಡಿಸ್ಬಿಡ್ತಾಯಿದ್ವಿ. ಸ್ನಾನ ಮಾಡಿದ ತಕ್ಷಣ ಮತ್ತೆ ಎಷ್ಟು ನಾವು ಸ್ನಾನ ಮಾಡಿಸ್ತೀವೋ ಅಷ್ಟು ನಿದ್ದೆ ಮಾಡುತ್ತೆ. ಎಷ್ಟು ನಿದ್ದೆ ಮಾಡುತ್ತೋ ಮಗು ಅಷ್ಟೇ ಆರೋಗ್ಯವಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಹಾಗಾಗಿ ನಾನು ಸಂಜೆ ಏನಾದರೂ ತಿನ್ನಿಸ್ಬಿಟ್ಟು ಮತ್ತೆ ಒಂದು 2-3 ಚಂಬಷ್ಟು ನೀರನ್ನ ಕಾಯಿಸಿರ್ತಾಯಿದ್ದೆ. ಮೈಗೆ ಸ್ನಾನ ಮಾಡಿಸ್ಬಿಟ್ಟು ಮತ್ತೆ ಸಂಜೆ ಇನ್ನೊಂದು ರೌಂಡು ಒಂದು 5:30ರಿಂದ 6 ಗಂಟೆ ಒಳಗಡೆ ಮಗುನ ಮಲಗಿಸ್ಬಿಟ್ಟು ಮತ್ತೆ ಕಸ ಎಲ್ಲ ಗುಡಿಸ್ಕೊಂಡು ನಾನು ದೇವ್ರ ದೀಪ ಎಲ್ಲ ಹಚ್ಬಿಡ್ತಾಯಿದ್ದೆ. ಆಮೇಲೆ ಹಚ್ಬಿಟ್ಟು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಿದ್ದಿತ್ತು ಅಂತಂದರೆ ಈವ್ನಿಂಗ್ ಬೇಗ ಏನು ಕೆಲಸ ಜಾಸ್ತಿ ಇರ್ತಾ ಇರಲಿಲ್ಲ. ಅಡುಗೆ ಮಾಡಿಲ್ಲ ಅಂತಂದರೆ ಎಲ್ಲ ತರಕಾರಿ ಎಲ್ಲ ಹೆಚ್ಕೊಂಡ್ಬಿಡ್ತಾಯಿದ್ದೆ ಪಾಪು ಮಲಗಿದಾಗ. ಅದಾದಮೇಲೆ ತರಕಾರಿ ಎಲ್ಲ ಹೆಚ್ಚೋಷ್ಟೊತ್ತಿಗೆ ಪಾಪು ಎದ್ದೇಳೋಕೆ ಶುರು ಮಾಡುತ್ತೆ. ಆವಾಗ ಮನೇಲಿ ಯಜಮಾನ್ರು ಏನಾರು ಬಂದರೆ ಅವ್ರ ಕೈಗೆ ಕೊಟ್ಬಿಟ್ಟು ಬೇಗ ಅಡುಗೆ ಮುಗಿಸ್ಬಿಡ್ತಾಯಿದ್ದೆ. ಒಂದು 8 ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆ ಮುಗಿಸ್ಬಿಡ್ತಿದ್ದೆ. 8:30 ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿ ಮತ್ತೆ ಕಿಚನೆಲ್ಲ ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಒರೆಸಿ ಒಂದು 9 ಗಂಟೆಗೆ ಮತ್ತೆ ಹೋಗಿ ಮಲ್ಕೊಂಡ್ಬಿಡ್ತಾಯಿದ್ವಿ. ಸೊ ದಾವಣಗೆರೆಯಲ್ಲಿ ಈ ರೀತಿಯಾಗಿರ್ತಿತ್ತು ನಮ್ಮ ದಿನಚರಿ. ಇವಾಗ ಬೆಂಗಳೂರಿಗೆ ಬಂದಮೇಲೆ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಅದೇ ವರ್ಷ ವರ್ಷಕ್ಕೂ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇರುತ್ತಲ್ಲ. ಮಕ್ಕಳು ಸ್ಕೂಲ್ ಒಂದೊಂದು ಹಂತನೂ ಒಂದೊಂದು ರೀತಿ ಇರುತ್ತೆ ಲೈಫ್ ಸ್ಟೈಲು. ಚಿಕ್ಕ ಮಕ್ಕಳಿದ್ದಾಗ ಆ ರೀತಿಯಾಗಿತ್ತು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ನಾನು ಹೇಳಿದ್ದಂಥ ಮಾತು. ದೇವಿಗೌಡ ನೀವೇ ಕೇಳಿದ್ರಲ್ಲ, ಹಾಗಾಗಿ ನನಗೆ ಗೊತ್ತಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಕೆಲಸಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ಬಂದುಬಿಡೋಣ. ನಾನು ಗುರುವಾರ ಇದು ಕಾರ್ ಪಾರ್ಕಿಂಗ್ನ ತೊಳ್ಕೊತಾ ಇದ್ದೀನಿ. ಮಳೆ ಹಿಡ್ಕೊಂಡಿದ್ದರಿಂದ ನನಗೆ ಬುಧವಾರ ಇಲ್ಲ ಸೋಮವಾರ ಕ್ಲೀನ್ ಮಾಡ್ತಾಯಿದ್ನಲ್ವ, ಆಗಿರಲಿಲ್ಲ. ಗುರುವಾರ ಬಿಸಿಲು ಕಾಯ್ತಾಯಿತ್ತು. ಹಾಗಾಗಿ ಸ್ವಲ್ಪ ಬಿಸಿಲು ಕಾದರೆ ಕೆಲಸ ಮಾಡ್ಕೊಳ್ಳೋಕೆ ಕೂಡ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಕಾರ್ ಪಾರ್ಕಿಂಗ್ ಎಲ್ಲ ತೊಳ್ಕೊತಾ ಇದ್ದೀನಿ ಇವಾಗ. ಹಳೆ ಟೆನೆಂಟು ಒಂದು ತಿಂಗಳ ಹಿಂದೆಯೇ ನಾವು ವೆಕೆಟ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಆವಾಗಿಂದ ಅದು ಎಷ್ಟು ಟೆನ್ಷನು, ಈ ಮನೆ ಖಾಲಿ ಆಗೋದು ಒಂದು ಟೆನ್ಷನು, ಬೇರೆ ಬೇರೆ ಟೆನ್ಷನು. ಟೆನ್ಷನ್ ಅಂದರೆ ಯಜಮಾನ್ರದ್ದಾಗಿರ್ಬೋದು, ನನ್ನ ಮಕ್ಳದ್ದಾಗಿರ್ಬೋದು, ಅದಲ್ಲ, ಬೇರೆ ಥರನೇ ಒಬ್ಬೊಬ್ರದ್ದು ಒಂದೊಂದು ಥರ ಟೆನ್ಷನ್ ಇರುತ್ತಲ್ಲ, ಅದು ಬೇರೆ ಥರನೇ ಟೆನ್ಷನ್ ಇತ್ತು. ಅದ್ರ ಜೊತೆಗೆ ಈ ಮನೆ ಖಾಲಿ ಆಗೋದು ಕೂಡ ಸಖತ್ ಟೆನ್ಷನ್ ಇತ್ತು. ಯಾಕೆ ಅಂತಂದರೆ ಇವಾಗ ಫೈನಾನ್ಷಿಯಲಿ ತುಂಬಾ ಟೈಟ್ ಆಗ್ತಾಯಿದೆ, ಮಕ್ಳ ಎಜುಕೇಷನ್ಗೆಲ್ಲ ತುಂಬ ದುಡ್ಡು ಬೇಕು. ಹಾಗಾಗಿ ಮನೆ ಖರ್ಚಿಗೆ ಅಂತ ಅಂದ್ಬಿಟ್ಟು ಈ ರೆಂಟ್ ಮನೆಯದೇ ಕೊಡ್ತಾ ಇದ್ದಿದ್ದು ನನಗೆ. ಹಾಗಾಗಿ ಯಾರು ಬರ್ತಾರೋ, ಎಂಥವ್ರು ಬರ್ತಾರೋ, ಈ ಮನೆ ಕಟ್ಟಿ ಇಷ್ಟು ವರ್ಷದಲ್ಲಿ ಒಬ್ಬರು ಬಂದು ಇಲ್ಲಿ ಸ್ಟೇ ಆಗೋರೇ ಇಲ್ಲ, ಮನೆ ಕ್ಲೀನ್ ಮಾಡಲ್ಲ, ಮತ್ತು ಏನು ಏನು ಒಳ್ಳೆ ಭೂತ್ ಬಂಗ್ಲೆ ಥರ ಇರುತ್ತಲ್ಲ ಅಂತ ಅಂದ್ಕೊಂಡು ಯಾವಾಗಲೂ ಯೋಚನೆ ಮಾಡ್ತಾಯಿದ್ದೆ. ಈ ಸಲ ಅಂತೂ ನಮ್ಮ ಮನೆ ದೇವ್ರಿಗೆ, ರಾಘವೇಂದ್ರ ಸ್ವಾಮಿಗೆ ಅದನ್ನೇ ಕೇಳ್ಕೊತಾ ಇದ್ದೆ, ಒಳ್ಳೆಯವ್ರು ಬರಲಿ ಅಪ್ಪ, ಯಾರಾದರೂ ಇಲ್ಲಿ ಸ್ಟೇ ಆಗೋಂಥವ್ರನ್ನ ಕಳಿಸ್ಕೊಡಪ್ಪ ದೇವರೇ ಅಂತೇಳ್ಬಿಟ್ಟು ಹೇಳ್ತಾಯಿದ್ದೆ. ಸುಮಾರು ಜನ ಬರ್ತಾಯಿದ್ರು, ಮನೆ ನೋಡ್ತಾಯಿದ್ರು, ಹೋಗ್ತಾಯಿದ್ರು. ಒಬ್ಬರೂ ಫೈನಲ್ ಮಾಡ್ತಾ ಇರಲಿಲ್ಲ. ಲೀಸ್ ಕೇಳ್ತಾಯಿದ್ರು, ಇಲ್ಲಾಂದರೆ ಯಾರ್ಯಾರು ನಮಗಿಷ್ಟ ಇಲ್ದಿರೋರು ಬರ್ತಾಯಿದ್ರು. ನಮಗೆ ಅವರು ಇಷ್ಟ ಆಗ್ತಾ ಇರಲಿಲ್ಲ. ಫೈನಲಿ ಯಾರೋ ಒಬ್ರಿಗೆ ಕೊಟ್ಬಿಡೋಣ ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಫೈನಲಿ ಶನಿವಾರ ಬಂದು ಇವರು ಬಂದು ನೋಡಿದ್ರು.
ಶನಿವಾರನೇ ಅಡ್ವಾನ್ಸ್ ಮಾಡಿದ್ರು. ಆವಾಗ ನಾನು ಅಂದ್ಕೊಂಡೆ, ಮನೆ ದೇವ್ರಿಗೆ ಮತ್ತು ರಾಘವೇಂದ್ರ ಸ್ವಾಮಿಗೆ ಏನು ಪೂಜೆ ಮಾಡಿದ್ನ ಅದೇ ರಿಲೇಟೆಡಾಗಿ ಕಳಿಸ್ಕೊಟ್ಟಿದ್ದಾರೆ ದೇವರೇ ಅಂತ ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಸಖತ್ತು ಖುಷಿ ಪಡ್ತಾಯಿದ್ವಿ. ನನಗಿಂತ ನಮ್ಮ ಯಜಮಾನ್ರಿಗೆ ಡಬಲ್ ಖುಷಿ ಈ ಹುಡುಗರು ಅಂತಂದರೆ. ಅಕ್ಕ ಮತ್ತು ತಮ್ಮ ಬಂದಿದ್ದಾರೆ ರೆಂಟ್ಗೆ. ಸೊ ಹೈಲಿ ಪ್ರೊಫೆಷ್ನಲು. ಈ ಹುಡುಗ ಬಂದುಬಿಟ್ಟು ಇನ್ಫೋಸಿಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಈ ಹುಡುಗಿ ಬಂದುಬಿಟ್ಟು ದೀಕ್ಷಾ ನೆಟ್ವರ್ಕ್ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದಾರೆ. ಹೈಲಿ ಪ್ರೊಫೆಷ್ನಲ್ಸು, ತುಂಬಾ ಖುಷಿಯಾಗಿದೆ ನಮ್ಮ ಯಜಮಾನ್ರಿಗಂತೂ. ನಮ್ಮ ಫ್ಯಾಮಿಲಿಯವರೇ ಏನೋ ಅಂತ ಅನ್ನೋ ಥರ ಇದ್ದಾರೆ. ಮತ್ತು ಇನ್ನೊಂದೇನಂತಂದರೆ, ರಾಘವೇಂದ್ರ ಸ್ವಾಮಿನೇ ಇವರು ರಾಘವೇಂದ್ರ ಸ್ವಾಮಿ ಮತ್ತು ವೆಂಕಟೇಶ್ವರ ಸ್ವಾಮಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ, ರಾಘವೇಂದ್ರ ಸ್ವಾಮಿ ಯಾವ ಥರ ಅಂತಂದರೆ, ಈ ಹುಡುಗಿ ಹೆಸರು ಬಂದು ರಶ್ಮಿ ಭಟ್ ಅಂತ ಅಂದ್ಬಿಟ್ಟು, ಈ ಹುಡುಗನ ಹೆಸರು ಬಂದು ರವೀಶ್ ಭಟ್ ಅಂತ ಅಂದ್ಬಿಟ್ಟು. ಸೊ ಇಲ್ಲೇ ಗೊತ್ತಾಯ್ತಲ್ಲ, ಹೆಸರಲ್ಲೂ ಕೂಡ ರಾ ಅಕ್ಷರ ಬಂದಿದೆ. ರಾಘವೇಂದ್ರ ಸ್ವಾಮಿನೇ ಇವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಶನಿವಾರ ಬಂದು ಅಡ್ವಾನ್ಸ್ ಮಾಡಿದ್ರಲ್ಲ, ನಮ್ಮ ಮನೆ ದೇವರೇ ಇವರಿಬ್ಬರು, ಈ ಎರಡು ದೇವರು ನಮ್ಮ ಮನೆಗೆ ಇಂಥ ಒಳ್ಳೆ ವ್ಯಕ್ತಿಗಳನ್ನ ಕಳಿಸ್ಕೊಟ್ಟಿದ್ದಾರಂತ ನಮಗೆ ಫುಲ್ ಖುಷಿಯಲ್ಲಿದ್ದೀವಿ. ಜೊತೆಗೆ ಇನ್ನೂ ಕೆಲವೊಂದು ಟೆನ್ಷನ್ಸ್ ಇದೆ, ಅದರಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ನನಗಂತೂ ಇವರಿಬ್ಬರನ್ನ ನೋಡಿದಾಗ ಮಾತಾಡಿಸಿದಾಗ ಎಲ್ಲ ಟೆನ್ಷನು ಕಡಿಮೆ ಆಗುತ್ತೆ. ಅಂಥ ಒಳ್ಳೆ ವ್ಯಕ್ತಿಗಳು ನಮ್ಮ ಮನೆಗೆ ರೆಂಟಿಗೆ ಬಂದಿದ್ದಾರೆ. ಸೊ ನಾನಂತೂ ಹೇಳ್ತಾ ಇರ್ತೀನಿ, ನೀವು ಬ್ಯುಸಿಯಾಗಿದ್ದರೆ ಏನಾದರೂ ಎಲ್ಪ್ ಕೇಳಿ, ಊಟಕ್ಕೆ ಆಗಿರ್ಬೋದು ಅದೆಲ್ಲ ನಾನು ಕೊಡ್ತೀನಿ ಅಂತೆಲ್ಲ ಹೇಳಿದ್ದೀನಿ. ಇನ್ನು ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದ್ಬಿಟ್ಟು ಬಂದು ಇವಾಗ ಸ್ವಲ್ಪ ಇದ್ಕಿದ ಬೇಳೆ ಇತ್ತು, ಅದನ್ನು ಮಾಡ್ಕೊತಾ ಇದ್ದೀನಿ. ಇನ್ನೂ ಟಿಫನ್ ಎಲ್ಲ ತಿಂದಿಲ್ಲ, ಸ್ವಲ್ಪ ಎಳೆ ಬಿಸಿಲಿತ್ತು, 9:30 ಆಗಿತ್ತು. ಇವಾಗ ಇದ್ಕಿದ ಬೇಳೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಲ್ಲಿ ಚಳಿಯಲ್ಲಿ ನೀರಲ್ಲೆಲ್ಲ ತೊಳೆದು ಬಂದ್ನಲ್ಲ, ಒಂಥರ ಈ ಮಕ್ಕಳಾದ್ಮೇಲೆ ಒಂಥರ ಸೈನಸ್ ಥರ ಬಂದ್ಬಿಡುತ್ತೆ. ಗಾಳಿಯಲ್ಲಿ ಬೆಳಗ್ಗೆನೇ ನೀರು ಮುಟ್ಟಿದ್ರೆ ಒಂಥರ ಮೂಗಿಂದ ಕಣ್ಣು ಉಬ್ಬಿಂದ ಹಿಡ್ದು ತಲೆವರೆಗೂ ನೋವು ಬರುತ್ತೆ. ಒಂದು ಸ್ವಲ್ಪ ಬಿಸಿಲಲ್ಲಿ ಜಂಡು ಬಾಮು ಸ್ಮೆಲ್ ಮಾಡಿಬಿಟ್ಟು ಇವಾಗ ಬಂದು ಬಿಸಿಲಲ್ಲಿ ಕೂತ್ಕೊಂಡು ಅವರೆಕಾಳನ್ನೆಲ್ಲ ಎತ್ತಕಿಸ್ತಾ ಇದ್ದೀನಿ. ಅವರೆಕಾಳು ಬಾತ್ ಅಂತಂದರೆ ತುಂಬ ಇಷ್ಟ ಮಕ್ಕಳಿಗೆ, ಹಾಗಾಗಿ ಅವರೆಕಾಳು ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಟಿಫನ್ಗೆ, ಅಂದರೆ ಶುಕ್ರವಾರಕ್ಕೆ ಟಿಫನ್ಗೆ ನಾನು ಬೇಳೆನ ಅವರೆ ಬೇಳೆನ ಎತ್ತಕಿಸ್ಕೊತ ಕೂತಿದ್ದೆ. ಸೊ ಇನ್ನು ಮುಸ್ಸಂಜೆ ಪೂಜೆ ಮಾಡಿಕೊಂಡೆ ನಾನು ಗುರುವಾರ. ಸೊ ಈ ರೀತಿಯಾಗಿ ಗುರುವಾರ ಪೂಜೆ ಮಾಡಿಕೊಂಡು ಅದಾದಮೇಲೆ ಸಂಜೆ ಚಳಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ನನಗೆ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರ ಇವಾಗ ಹೊಸ ಹೊಸ್ದಾಗೆಲ್ಲ ಏನೇನೋ ಸ್ನ್ಯಾಕ್ಸು ಶಾಪ್ಸ್ ಎಲ್ಲ ಆಗಿದೆ, ನಾರ್ತ್ ಇಂಡಿಯನ್ಸ್ ಬಂದೆಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದ್ವಿ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಹೋಗೋಣ ಅಂತ, ವಡಾಪಾವು ಮತ್ತು ಪನ್ನೀರ್ ಐಟಮ್ಸ್ ಏನೇನೋ ಮಕ್ಕಳಿಗೆ ತಿನ್ಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಯಜಮಾನ್ರು ಕೂಡ ಇರಲಿಲ್ಲ ಮನೆಯಲ್ಲಿ, ನಾನು ಮತ್ತು ಮಕ್ಕಳು ಬಂದು ತಿನ್ನೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಇವಾಗ ತಿನ್ಕೊಂಡೋಗಿ ಮನೇಲಿ ಮಧ್ಯಾಹ್ನ ರೈಸ್ ಮಾಡಿದ್ದು ಇತ್ತು, ಸಾಂಬಾರು ಕೂಡ ಇತ್ತು. ಸಾಂಬಾರು ಬಿಸಿ ಮಾಡಿ ಒಂದು ಸ್ವಲ್ಪ ಹುಡುಗರು ಒಂದು 10 ಗಂಟೆ ಹಂಗೆ ನಾನು ಮತ್ತು ಮಕ್ಕಳು ಒಂದು ಸ್ವಲ್ಪ ಊಟ ಮಾಡಿ ಮಲ್ಕೊಂಡ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.